ಸಕ್ಕರೆ ನಾಡು ಮಂಡ್ಯದಲ್ಲಿ ಒಂದು ವಿಚಿತ್ರ ಮತ್ತು ಅಷ್ಟೇ ನೋವಿನ ಪ್ರಕರಣ ಬೆಳಕಿಗೆ ಬಂದಿದೆ. ಮದ್ದೂರು ತಾಲೂಕಿನ ಮರಳಿಗ ಗ್ರಾಮದ ಸುಮಾರು 30ಕ್ಕೂ ಹೆಚ್ಚು ಅವಿವಾಹಿತ ಯುವಕರು ತಮ್ಮ ಮದುವೆಗೆ ಹೆಣ್ಣು ಸಿಗದೆ ಹತಾಶರಾಗಿ ಪಂಚಾಯಿತಿ ಮುಂದೆ ಒಂದು ವಿಚಿತ್ರ ಬೇಡಿಕೆಯನ್ನ ಇಟ್ಟಿದ್ದಾರೆ. ನಮಗೆ ಮದುವೆ ಆಗ್ತಿಲ್ಲ, ಹಾಗಾಗಿ ನಮ್ಮೂರಲ್ಲಿ ಒಂದು ಮಠವನ್ನ ಕಟ್ಟಿಕೊಡಿ ಎಂದು ಈ ಯುವಕರು ಗ್ರಾಮ ಸಭೆಯಲ್ಲಿ ಅಧಿಕೃತವಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ರೈತ ಕುಟುಂಬದ ಈ ಯುವಕರಿಗೆ ಹೆಣ್ಣು ಕೊಡಲು ಯಾರು ಮುಂದೆ ಬರುತ್ತಿಲ್ಲ. ಈ ವಿಚಿತ್ರ ಮನವಿಯನ್ನ ಕಂಡು ಅಧಿಕಾರಿಗಳು ಮತ್ತು ಪೋಷಕರು ಕಂಗಾಲಾಗಿದ್ದಾರೆ. ಪ್ರಸನ್ನ ಎಂಬ ಯುವಕನ ನೇತೃತ್ವದಲ್ಲಿ ಈ ಅರ್ಜಿ ಸಲ್ಲಿಸಲಾಗಿದ್ದು, ಸಕ್ಕರೆ ನಾಡು ಮಂಡ್ಯದಲ್ಲಿ ಗಂಡು ಮಕ್ಕಳ ಈ ಹತಾಶೆ ಸ್ಥಿತಿ ಇಡೀ ರಾಜ್ಯದ ಗಮನವನ್ನ ಸೆಳೆದಿದೆ.
9/12/25ರಲ್ಲಿ ಗ್ರಾಮ ಸಭೆ ಇತ್ತು, ಮರಳಿಗ ಗ್ರಾಮ ಸಭೆ. ಈ ಸಭೆಗೆ 30-40 ವರ್ಷದೊಳಗಿನ ಗಂಡು ಮಕ್ಕಳು ಅರ್ಜಿ ಸಲ್ಲಿಸಿದ್ದಾರೆ.
ಏನಂತ ಕೊಟ್ಟಿದ್ದಾರೆ ಮೇಡಮ್?
ಅವರು ನಮಗೆ ಮಠ ಮಾಡಲು ಜಾಗ ಕೊಡಿಸ್ಕೊಡಿ ಅಂದ್ಬಿಟ್ಟು.
ಮದುವೆ ಆಗದಿರೋ ಕಾರಣ.
ಮದುವೆ, ಹೌದು, ಮದುವೆ ಆಗದೆ ಇರೋಂಥ ಮಕ್ಕಳು ಇದು ಕೊಟ್ಟಿದ್ದಾರೆ. ಇದನ್ನ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ತೀವಿ ಅಧಿಕಾರಿಗಳಿಗೆ.
ಅವ್ರಿಗೆ ಮಠ ಕಟ್ಕೊಡೋಕೆ ಅವಕಾಶ ಮಾಡಿಕೊಡ್ತೀರಾ, ಜಾಗ ಕೊಡ್ತೀರಾ, ಏನು ಅಂತ?
ಸರ್, ನಮ್ಮಲ್ಲಿಲ್ಲ, ನಾವು ತಹಸೀಲ್ದಾರ್ಗೆ ಅರ್ಜಿ ಹಾಕ್ತೀವಿ.
ಅರ್ಜಿ ಹಾಕ್ತೀರಿ. ಈ ರೀತಿ ಅರ್ಜಿ ಬಂದಿದೆ ನಿಮಗೆ?
ಹಾಂ, ಈ ಅರ್ಜಿ
ಏನು ಅನಿಸುತ್ತೆ ನಿಮ್ಗೆ ಈ ರೀತಿ ವಿಶೇಷ ಪ್ರಕರಣ?
ಸರ್, ಈಗ ಸರ್ವೇ ಸಾಮಾನ್ಯ ಮಕ್ಕಳ ಗಂಡು ಮಕ್ಳುಗಳಿಗೆ ಹೆಣ್ಣು ಸಿಗದೆ ಇರೋದು ಕಾಮನ್ ಆಗಿದೆ. ಈಗ ಸಭೆಗೆ ಕೊಟ್ಟವ್ರೆ, ಅದನ್ನ ಸಾಮಾನ್ಯ ಸಭೆ ಚರ್ಚೆ.
ಏನಕ್ಕೆ ಮೇಡಮ್ ಹೆಣ್ಣು ಸಿಗ್ತಾ ಇಲ್ಲ
ಈಗ ನಾವೇನು ಹೇಳೋದು ಸರ್ ಅದಕ್ಕೆ?
ನಿಮ್ಮ ಅನಿಸಿಕೆ?
ಹೆಣ್ಮಕ್ಳು ಈಗ ರೈತರಿಗೆ ಮಕ್ಳಿಗೆ ಹೆಣ್ಣು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ಹಂಗಾಗಿ ಹೆಣ್ಮಕ್ಳುಗಳೇ ಕಡಿಮೆ ಅಂತ ಹೇಳ್ತಾರೆ, ಕಡಿಮೆ ಆಗಿದೆ.
ಹೆಣ್ಮಕ್ಳ ಸಂಖ್ಯೆನೂ ಕಮ್ಮಿ.
ಅದಕ್ಕೆ ಈ ರೀತಿ ಅರ್ಜಿ ಬಂದಿದೆ ಅಂತೀರಾ?
ಹೌದು, ಅರ್ಜಿ.